ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ PH Naikodi.
ನಮಸ್ತೆ ವೀಕ್ಷಕರೇ, ಇಜೇರಿ ಭೀಮರಾಯಗೌಡ ಮಲ್ಕಪ್ಪಗೌಡ ಪ್ರೌಢ ಮತ್ತು ಪ್ರಾಥಮಿಕ ಶಾಲೆಯಲ್ಲಿ ಮಕ್ಕಳ ದಿನಾಚರಣೆಯ ಭವ್ಯವಾಗಿ ಆಚರಣೆ. ಕಲಬುರಗಿ ಜಿಲ್ಲೆಯ ಯಡ್ರಾಮಿ ತಾಲೂಕಿನ ಇಜೇರಿಯ ಭೀಮರಾಯಗೌಡ ಮಲ್ಕಪ್ಪಗೌಡ ಪ್ರೌಢ ಹಾಗೂ ಪ್ರಾಥಮಿಕ ಶಾಲೆಯಲ್ಲಿ ಮಕ್ಕಳ ದಿನಾಚರಣೆಯನ್ನು ಅರ್ಥಪೂರ್ಣವಾಗಿ ಹಾಗೂ ಭವ್ಯವಾಗಿ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಜೇವರ್ಗಿ ಯಡ್ರಾಮಿ ತಾಲೂಕಾ ವಕೀಲರ ಸಂಘದ ಉಪಾಧ್ಯಕ್ಷರು ಶ್ರೀ ಭಾಷಾ ಪಟೇಲ್ ಎಸ್ ಮಾಲಿಕ್ ಪಾಟೀಲ್ ಹಾಗೂ ಕಿರಿಯ ವಕೀಲರಾದ ಇಬ್ರಾಹಿಂ ಪಟ್ಟಣಕರ್ ಅವರನ್ನು ಮುಖ್ಯ ಅತಿಥಿಗಳಾಗಿ ಆಹ್ವಾನಿಸಿ ಸನ್ಮಾನಿಸಲಾಯಿತು. ಅತಿಥಿಗಳು ಮಕ್ಕಳನ್ನ ಉದ್ದೇಶಿಸಿ ಮಕ್ಕಳ ದಿನಾಚರಣೆಯ ಮಹತ್ವ ಹಾಗೂ ಕಾನೂನು ಜಾಗೃತಿ ಕುರಿತು ಪ್ರೇರಣಾದಾಯಕ ಭಾಷಣ ಮಾಡಿದರು. ಮಕ್ಕಳಲ್ಲಿ ಕಾನೂನಿನ ಅರಿವು, ಹಕ್ಕು ಕಡಿಮೆ ಹಾಗೂ ಶಿಕ್ಷಣದ ಮಹತ್ವವನ್ನು ತಿಳಿಸುವ ಮೂಲಕ ಕಾರ್ಯಕ್ರಮಕ್ಕೆ ವಿಶೇಷ ಅರ್ಥ ತಂದುಕೊಟ್ಟರು. ಕಾರ್ಯಕ್ರಮದಲ್ಲಿ ಸಂಸ್ಥೆಯ ಅಧ್ಯಕ್ಷರು, ಸದಸ್ಯರು, ಶಾಲೆಯ ಮುಖ್ಯ ಗುರುಗಳು ರಾಸಣಗಿ ಮಕ್ಬೂಲ್ ಪಟೇಲ್ ಸರ್, ಪಾಲಕ್ ಫಾರೂಲ್ ಸರ್, ಮಲ್ಲಮ್ಮ ಶಿಕ್ಷಕಿ ಹಾಗೂ ಎಲ್ಲಾ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು. ಸ್ವಾಮಿ ವಿವೇಕಾನಂದ ಎಜುಕೇಶನ್ ಸೊಸೈಟಿ ಇಜೇರಿ ಸದಸ್ಯರು ಶ್ರೀ ಸಾಹೇಬ್ಗೌಡ ಅಧ್ಯಕ್ಷರು, ಮನ್ನಪ್ಪ ಕಟ್ಟಿಮಣಿ ಉಪಾಧ್ಯಕ್ಷರು, ಈರಣ್ಣ ಅವರಡಿ ಕಾರ್ಯದರ್ಶಿ, ಶಿವಶರಣ ಸಾಗರ್ ಖಜಾಂಚಿ, ಸಂಗಣ್ಣ ಸದಸ್ಯರು, ಬಸವರಾಜ್ ಸಿರಸಗಿ ಸದಸ್ಯರು, ನವೀನ್ ಕುಮಾರ್ ಗುಗ್ಗರಿ ಸದಸ್ಯರು. ಕಾರ್ಯಕ್ರಮದ ವಿನ್ಯಾಸ ನಿರೂಪಣೆ ಶ್ರೀಮತಿ ತೇಜಸ್ವಿ ಕಲ್ಲಾ, ಸ್ವಾಗತ ಶ್ರೀಮತಿ ಲಕ್ಕಮ್ಮ ಕಲ್ಲೂರ್, ಉದ್ಘಾಟನೆ ಶ್ರೀ ಭಾಷಾ ಪಟೇಲ್ ಯಾಳ್ವಾರ್ ಉಪಾಧ್ಯಕ್ಷರು, ತಾಲೂಕಾ ವಕೀಲರ ಸಂಘ ಜೇವರ್ಗಿ, ವಂದನಾರ್ಪಣೆ ಸುರೇಶ್ ಹೊಸ್ಮನಿ. ಕಾರ್ಯಕ್ರಮವು ಮಕ್ಕಳ ಪ್ರತಿಭೆಯನ್ನ ಹೊರತರುವಂತೆ ಅರ್ಥಪೂರ್ಣವಾಗಿ ಜರುಗಿತು.
ಸೂರ್ಯಕಾಂತ್ ರಾಸಾಯನಿಕ ಸರ್ ಮತ್ತು ಅದೇ ರೀತಿ ಮಕ್ಬೂಲ್ ಸರ್ ಮತ್ತು ಇನ್ನಿತರ ಮಲ್ಕಮ್ಮ ಮೇಡಮ್ ಅವರು ಮತ್ತು ಇನ್ನಿತರ ಸಹ ಶಿಕ್ಷಕರ ಹೆಸರು ನನಗೆ ಗೊತ್ತಿಲ್ಲ. ಅವರೆಲ್ಲರೂ ಇಂತಹ ಶಿಕ್ಷಕರನ್ನು ಪಡೆದಿದ್ದಕ್ಕೆ ನೀವು ಮತ್ತೊಮ್ಮೆ ನಿಮ್ಮ ಪರವಾಗಿ ನಾನು ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಯಾಕಂದ್ರೆ ಇಷ್ಟು ಕ್ರಿಯಾಶೀಲ ಶಿಕ್ಷಕರು ನಾನು ಎಲ್ಲಿ ನೋಡೇ ಇಲ್ಲ. ಆ ಮೊದಲೇ ಸೂರ್ಯಕಾಂತ್ ಸರ್ ಶಿಕ್ಷಣದ ಬಗ್ಗೆ, ಮಕ್ಕಳ ಬಗ್ಗೆ ಇಷ್ಟು ಉತ್ಸಾಹ ಅದಾರ. ಅವ್ರಿಗೆ ನಾ ಅವ್ರ ಎದುರು ಹೇಳಕ್ ಬಯಸೋದಿಲ್ಲ. ಅವ್ರ ಬಗ್ಗೆ ನಿಮ್ಗೆ ಎಲ್ಲೇ ಗೊತ್ತಿದೆ. ಅದೇ ರೀತಿಯಾಗಿ ಅವ್ರ ಜೊತೆಗೂಡಿ ಸಹ ಶಿಕ್ಷಕರು ಸಹಿತ ಅದೇ ರೀತಿಯಾಗಿ ಈ ಶಿಕ್ಷಣ ಸಂಸ್ಥೆ ಕಟ್ಟಲಿಕ್ಕ ತಾವು ಹಗಲಿರುಳು ಶ್ರಮಿಸ್ತಿದ್ದೀರಿ. ಮತ್ತು ಈ ಆಡಳಿತ ಮಂಡಳಿಯವರು ಪುಣ್ಯ ಮಾಡಿರಬೇಕು ಇಂತಹ ಸಹ ಶಿಕ್ಷಕರು ಮತ್ತು ಮುಖ್ಯ ಗುರುಗಳನ್ನು ಪಡೆದಿದ್ದಕ್ಕೆ. ನೀವು ಮಕ್ಕಳು ಸಹಿತ ಭಾಗ್ಯವಂತರು. ಮುಂದೆ ನಿಮ್ಮ ಗುರಿ ಇರಬೇಕು, ಹಿಂದೆ ನಿಮ್ಮ ಗುರುಗಳು ಇರಬೇಕು. ಅದೇ ರೀತಿಯಾಗಿ ನಿಮ್ಮ ಬೆನ್ನು ತಟ್ಟಲಿಕ್ಕೆ ನಿಮ್ಮ ಎಲ್ಲಾ ಸಹ ಶಿಕ್ಷಕರು, ಮುಖ್ಯ ಗುರುಗಳು ಬೆನ್ನು ತಟ್ಟಿ ನಿಮ್ಮನ್ನು ಅತ್ಯುನ್ನತ ದೇಶದ ಮುಂದಿನ ಭವಿಷ್ಯದ ಪ್ರಜೆಗಳಾಗಿ ನಿರ್ಮಾಣ ಮಾಡಲಿಕ್ಕೆ ಅವರು ಸದೃಢವಾಗಿ ನಿಂತಿದ್ದಾರೆ. ಮತ್ತೊಮ್ಮೆ ಈ ಒಂದು ಮಕ್ಕಳ ದಿನಾಚರಣೆಯ ಶುಭಾಶಯಗಳ ಕೋರುತ್ತಾ, ಇಂದು ನಾನು ಕಾನೂನು ಅರಿವು ಕುರಿತು ಕೆಲವೊಂದು ಮಾಹಿತಿಗಳನ್ನು ತಮ್ಮನ್ನು ಹಂಚಿಕೊಳ್ಳಲು ಬಯಸುತ್ತೇನೆ. ಈ ಪ್ರೌಢಶಾಲೆಯ ಮಕ್ಕಳು ಅತ್ಯಂತ ಹಿಂದಾಗಿ ಆಲಿಸಬೇಕು. ಯಾಕಂದ್ರೆ ಕಿರಿಯ ಪ್ರಾಥಮಿಕ ಶಾಲೆಯ ಮಕ್ಕಳು ಅಷ್ಟಂತೂ ಅವರಿಗೆ ಜ್ಞಾನ ಇರುವುದಿಲ್ಲ. ಆದರೆ ಪ್ರೌಢಶಾಲೆಯ ಮಕ್ಕಳು ತಮ್ಮೆ ಇರುತ್ತಾರೆ. ಫಸ್ಟ್ ನಮಗೆ ಸ್ವತಂತ್ರ ಯಾವಾಗ ಸಿಕ್ತಂದ್ರೆ 1947 ಆಗಸ್ಟ್ 15ರಂದು ಸಿಕ್ಕ ನಂತರ ನಾವು ದೇಶ ಯಾವ ರೀತಿ ಮುನ್ನಡೆಸಬೇಕು ಅಂತ ಒಂದು ಸಮಸ್ಯೆ ಎದುರಾದಾಗ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಸಮಿತಿ ನಿರ್ಮಾಣ ಮಾಡಿ ಒಂದು ಸಂವಿಧಾನವನ್ನು ನಿರ್ಮಾಣ ಮಾಡಿದರು. ಅದೇ ರೀತಿಯಾಗಿ ಆ ಸಂವಿಧಾನದಲ್ಲಿ ಮೂರು ಅಂಗಗಳಾಗಿ ಮಾಡಿದರು: ಶಾಸಕಾಂಗ, ಕಾರ್ಯಾಂಗ ಮತ್ತು ನ್ಯಾಯಾಂಗ. ಈ ಮೂರು ಅಂಗದಲ್ಲಿ ಮೊದಲನೇದು ಕೆಲಸ ಏನಂತಂದ್ರೆ, ಶಾಸಕಾಂಗ ಏನು ನಿಮ್ಮ ಕಡೆಯಿಂದ ಓಟ್ ಹಾಕಿ ಜನಪ್ರತಿನಿಧಿ ಆಯ್ಕೆ ಆಗ್ತಾರಲ್ಲ, ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಎಲ್ಲ ವಿಧಾನಸಭೆಯಲ್ಲಿ ಶಾಸಕರಾಗಿ ಆಯ್ಕೆ ಆಗ್ತಾರಲ್ಲ, ಅವರೆಲ್ಲರೂ ನಾವು ಏನಂತ ಕರಿತೀವಿ? ಶಾಸಕಾಂಗ ಅಂತ ಕರಿತೀವಿ. ಮತ್ತು ಅವರು ಶಾಸಕಾಂಗದ ಕೆಲಸ ಏನಂತಂದ್ರೆ, ನಿಮ್ಮಲ್ಲಿ ಏನು ಪ್ರಜೆಗಳಿಗೆ ಏನು ತೊಂದರೆ ಆಗ್ತದೆ ಅದನ್ನು ಒಂದು ವಿಧಾನಸಭೆಯಲ್ಲಿ ಇಟ್ಟು ಹೊಸ ಹೊಸ ಕಾನೂನುಗಳನ್ನು ನಿರ್ಮಾಣ ಮಾಡ್ತಕ್ಕಂಥ ಶಕ್ತಿ ಯಾರಿಗಿರ್ತದ, ಏನು ಆಯ್ಕೆ ಆಗಿ ಹೋಗಿರ್ತದಲ್ಲ, ಆ ಶಾಸಕಾಂಗ ಕಾನೂನು ರೂಪಿಸ್ತದೆ. ನಂತರ ಕಾರ್ಯಾಂಗ ಅಂದ್ರೆ ಯಾರಂತಂದ್ರ, ಕಾರ್ಯಾಂಗ ಅಂತಂದ್ರ ಈಗ ಏನು ಕಾನೂನುಗಳು ಮಾಡ್ತಾರಲ್ಲ, ಸರ್ಕಾರಿ ನೌಕರರು ಸರ್ಕಾರ ಇರ್ತಾರಲ್ಲ, ಆ ಅಧಿಕಾರಿಗಳು ಆ ಮಾಡ್ತಕ್ಕಂಥ ಕಾನೂನನ್ನು ಅದೇ ಪರಿಪಾಲನೆ ಮಾಡುವವರು ಏನಂತ ನಾವು ಕರಿತೀವಿ? ಕಾರ್ಯಾಂಗ ಅಂತ ಕರಿತೀವಿ.
ಈ ಎರಡೂ ಪರಿಪಾಲನೆ ಆಗ್ಲಿಲ್ಲ ಅಂತಂತಂದ್ರ ಶಿಕ್ಷೆ ಕೊಡೋರು ಯಾರು ಅಂತಂತಂದ್ರ ಆ ಕಾನೂನು ಏನ್ ನಿರ್ಮಾಣ ಮಾಡಿದೆ ಅದರ ಪ್ರಕಾರ ನಾವು ನಡ್ಕೊಂಡಿಲ್ಲ ಅಂತಂದ್ರೆ ಶಿಕ್ಷೆ ಕೊಡೋರು ಯಾರಂದ್ರ ನ್ಯಾಯಾಂಗ. ಅದೇ ರೀತಿಯಾಗಿ ಈ ನ್ಯಾಯಾಂಗದಲ್ಲಿ ಏನಂತಂತಂದ್ರ ಯಾವುದೇ ಕಾನೂನು ಜನರಿಗೆ ಅನುಕೂಲ ಆಗಿ ಮಾಡ್ತಕ್ಕಂಥ ಕಾನೂನು ಶಾಸಕಾಂಗ ಮಾಡಿದ ನಂತರ ಆ ಶಾಸಕಾಂಗ ಆಗ್ಲಿ, ಕಾರ್ಯಾಂಗ ಆಗ್ಲಿ ಮತ್ತು ಯಾರೇ ನಾಗರಿಕರಾಗ್ಲಿ ಉಲ್ಲಂಘನೆ ಆಯ್ತು ಅಂತಂದ್ರ ಅವ್ರಿಗೆ ಶಿಕ್ಷೆ ಕೊಡೋರು ಯಾರು? ನ್ಯಾಯಾಂಗ. ಅದೇ ರೀತಿಯಾಗಿ ನೀವು ಮಕ್ಕಳಿಗೂ ಸಹಿತ ನಮಗೇನು ಸಮಸ್ಯೆ ಇಲ್ಲ, ನಾವೇನು ನಮ್ಮ ಕಾನೂನು 18ರ ಒಳಗಡೆ ನಮಗೇನು ತೊಂದರೆ ಆಗಲ್ಲ ಅಂತ ತಿಳ್ಕೊಂಡಿರಿ. ನಿಮಗೂ ಸಹಿತ ಜೂನಿಯರ್ ಕೋರ್ಟ್ ಅಂತ ಅದ 2021ರಲ್ಲಿ ಬಂತು. 2015ರಲ್ಲಿ ಆಕ್ಟ್ ನಲ್ಲಿ ಜೂನಿಯರ್ ಆಕ್ಟ್ ಮಕ್ಕಳ ಸಂರಕ್ಷಣಾ ಕಾಯ್ದೆ ಅಂತ ತಂದ್ರು. ನಿಮಗೇನ್ ಮಾಡ್ತಾರಂದ್ರೆ ಶಿಕ್ಷೆ ಕೊಡಲ್ಲ, ನೀವು ಮುಂದೆ ಆ ಹಾಸ್ಟೆಲ್ ತರ ಒಂದು ಟ್ರಿಬ್ಯುನಲ್ ಕೋರ್ಟ್ ಇರ್ತದೆ, ಜೂನಿಯರ್ ಕೋರ್ಟ್, ಅಲ್ಲಿ ಒಯ್ದು ನಿಮ್ಗೆ ಒಯ್ದು ನಿಂದಿರಿಸಿ ನೀವು ಏನಾದ್ರೂ ತಪ್ಪು ಮಾಡಿದ್ರ, ಎಲ್ಲರಿಗೆಲ್ಲ ನೀವು ಮಕ್ಕಳು ಏನಾದ್ರೂ ತಪ್ಪು ಮಾಡಿದ್ರ ಅಂತಂದ್ರ ನಿಮಗೆ ಏನ್ ಮಾಡ್ತಾರ, ನಿಮ್ದು ಒಂದು ಕೋರ್ಟ್ ಅದ, ಅಲ್ಲಿ ಒಯ್ದು ಕರ್ಕೊಂಡು ಹೋಗಿ ಬುದ್ಧಿವಾದ ಹೇಳಿ ನೀವು ಪರಿಪೂರ್ಣವಾಗಿ ಮತ್ತೆ ಬದಲಾವಣೆ ಆಗತನ, ಬದ್ಧತೆ ಬರ್ಲಿಲ್ಲ ಅಂದ್ರ ಡಿಸಿಪ್ಲಿನ್ ಬರತನ ಏನ್ ಮಾಡ್ತಾರ, ಆ ಜೂನಿಯರ್ ಕೋರ್ಟ್ ನಲ್ಲಿ ನಿಮಗೆ ಇಟ್ಟು ಏನ್ ಮಾಡ್ತಾರ, ಸಂರಕ್ಷಣೆ ಮಾಡಿ ಮತ್ತೆ ನೀವು ಬದಲಾವಣೆ ಆದ ನಂತರ ಮತ್ತೆ ಪುನಃ ನಿಮ್ಗೆ ಶಾಲೆಗೆ ಸೇರಿಸಿ ಮತ್ತೆ ಶಿಕ್ಷಣವನ್ನು ಕೊಡಿಸ್ತಾರೆ. ಅದೇ ರೀತಿಯಾಗಿ ಆ ಜೂನಿಯರ್ ಕೋರ್ಟ್ ಆಯ್ತು. ಮತ್ತು ಅದೇ ರೀತಿಯಾಗಿ ಈಗ ಪ್ರತಿನಿತ್ಯ ದಿನನಿತ್ಯದ ಕಾನೂನುಗಳಂದ್ರೆ ನಾವು ಬೆಳಿಗ್ಗೆ ಎತ್ತಿ ಹಿಡಿಬೇಕು, ರಾಷ್ಟ್ರಕ್ಕೆ ಗೀತೆಗೆ ಗೌರವ ಕೊಡಬೇಕು ಮತ್ತು ರಾಷ್ಟ್ರಧ್ವಜಕ್ಕೆ ಗೌರವ ಕೊಡಬೇಕು ಮತ್ತು ಮಹಿಳೆಯರಿಗೆ ಗೌರವ ಕೊಡಬೇಕು ಮತ್ತು ನಮ್ಮ ದೇಶದ ಸಂಪತ್ತನ್ನು ಸಂರಕ್ಷಿಸಬೇಕು. ಇದು ನಮ್ಮ ಸಂವಿಧಾನಿಕ ಸಂಸ್ಥೆಗಳನ್ನು ಗೌರವಿಸಬೇಕು. ಅಂದ್ರೆ ಸಂವಿಧಾನಿಕ ಸಂಸ್ಥೆಗಳಂದ್ರೆ ಈಗೇನು ಸಂವಿಧಾನಿಕ ಸಂಸ್ಥೆ ಕಟ್ಟಿರಲ್ಲ, ಇವೆಲ್ಲ ಗೌರವಿಸಬೇಕು. ಯಾರ ಕರ್ತವ್ಯ? ನಿಮ್ ಕರ್ತವ್ಯ, ನಿಮ್ದು ಕರ್ತವ್ಯ ಅದೇ. ಗೌರವಿಸ್ಬೇಕಂತಂದ್ರ ಇಲ್ಲಿ ಸಂಸ್ಥೆ ಇದು ಶಿಕ್ಷಕರು ಎಷ್ಟು ಪ್ರಾಮಾಣಿಕವಾಗಿ ಸಂಸ್ಥೆಗಳನ್ನು ಬಳಸ್ತಾರಲ್ಲ, ಅದಕ್ಕೂ ಸಹಿತ ನೀವು ಅಷ್ಟೇ ಪ್ರಮಾಣವಾಗಿ ಓದಿ ಮುಂದೆ ದೊಡ್ಡವರ ವ್ಯಕ್ತಿಯಾಗಿ ನೀವು ಸಹ ವಕೀಲರಾಗ್ಬೋದು, ಜಡ್ಜರಾಗ್ಬೋದು, ಡಾಕ್ಟರ್ ಆಗ್ಬೋದು ಮತ್ತು ಬೇರೆ ಬೇರೆ ರೀತಿಯ ಅಧಿಕಾರಿಗಳಾಗಿ ನಮ್ಮ ದೇಶ ಕಟ್ಟಲು ಏನ್ ನಮ್ಮ ಜವಾಹರ್ಲಾಲ್ ನೆಹರು ಅವರು ಕನಸು ಕಂಡಿದ್ರಲ್ಲ, ಮುಂದಿನ ನಮ್ಮ ಮಕ್ಕಳೇ ದೇಶದ ನಾಗರಿಕರು ಮತ್ತು ಬಲಿಷ್ಠ ದೇಶ ಕಟ್ಟಲು ಪ್ರಜೆಗಳಾಗುತ್ತಾರೆ ಅಂತ ಹೇಳಿ ಅವರು ಕನಸು ಕಂಡಿದ್ರು. ಅವರ ಜನ್ಮ ದಿನಾಂಕವನ್ನು ಆಚರಿಸಲು ಬಯಸಿಲ್ಲ. ಅವರ ಜನ್ಮದಿನವನ್ನು ಮಕ್ಕಳ ದಿನಾಚರಣೆಯನ್ನು ಆಚರಣೆ ಮಾಡಲು ಅವರು ಇಚ್ಛಿಸಿದ್ರು. ನಮ್ಮ ದೇಶದ ಪ್ರಥಮ ಪ್ರಧಾನಮಂತ್ರಿ ಯಾರು? ಜವಾಹರ್ಲಾಲ್ ನೆಹರು ಅವರು. ಅವರಿಗೆ ಚಾಚಾ ನೆಹರು ಅಂತಾನು ಸಹಿತ ಕರೀತಿದ್ರು. ಅದೇ ರೀತಿಯಾಗಿ ನೀವು ಸಹಿತ ನಮ್ಮ ಒಳ್ಳೆಯ ರೀತಿಯ ಶಿಕ್ಷಣ ಪಡೆದು ಒಳ್ಳೆಯ ಶಿಕ್ಷಕರಿದ್ದು ಅವರಿಂದ ಅನುಭವ ಎಲ್ಲ ರೀತಿ ಆಲಿಸಿ ಮತ್ತು ನಿಮ್ಮ ತಂದೆ ತಾಯಿಯವರಿಂದ ಯಾವುದೇ ಅವರ ಮಾತು ಮೀರದೆ ಪ್ರತಿದಿನ ಶಾಲೆಗೆ ಬಂದು ಶಿಕ್ಷಣ ಪಡೆದು, ನಿಮಗೆ ಗೊತ್ತಾಗಿಲ್ಲ ಅಂದ್ರೆ ಶಿಕ್ಷಕರಿಗೆ 10 ಸಲ ಕೇಳಿ ತಿಳ್ಕೊಂಡು ಮತ್ತು ನಿಮ್ಮ ತಂದೆ ತಾಯಿ ಒಳ್ಳೆಯ ಮಕ್ಕಳಾಗಿ ಮತ್ತು ಮುಂದಿನ ಭವಿಷ್ಯದ ನಾಗರಿಕರಾಗಬೇಕು, ಪ್ರಜೆಗಳಾಗಬೇಕು ಅಂತ ಹೇಳಿ ಕೋರುತ್ತೇನೆ. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಆತ್ಮೀಯರಾದ ಸೂರ್ಯಕಾಂತ್ ಸರ್ ಬಹಳಷ್ಟು ಸಲ ಕಾರ್ಯಕ್ರಮಕ್ಕೆ ನನಗೂ ಕರೆ ಕೊಟ್ಟಾಗ ನಾನು ಬರೆಯಕ್ಕೆ ಆಗ್ತಿದ್ದಿಲ್ಲ. ಈ ಸಲ ಆ ಸಮಯ ಕೂಡಿ ಬಂದಿದ್ದರಿಂದ ನಾನು ಈ ಕಾರ್ಯಕ್ರಮಕ್ಕೆ ಬಂದು ತಮ್ಮ ಮುಖಾಂತರ, ಈ ಸಂಸ್ಥೆ ಮುಖಾಂತರ ಸನ್ಮಾನಿಸಿದ್ದಕ್ಕೆ ಮತ್ತೊಮ್ಮೆ ಅಭಿನಂದನೆ ಸಲ್ಲಿಸುತ್ತಾ, ಮತ್ತೊಮ್ಮೆ ಮಕ್ಕಳಿಗೆ ಮಕ್ಕಳ ದಿನಾಚರಣೆ ಅಭಿನಂದನೆ ಸಲ್ಲಿಸುತ್ತಾ, ನನ್ನ ಒಂದೆರಡು ಮಾತನಾಡಲು ಅವಕಾಶ ಮಾಡಿದ ತಮ್ಮೆಲ್ಲರಿಗೂ ಮತ್ತು ಆಡಳಿತ ಮಂಡಳಿಯ ಸದಸ್ಯರಿಗೂ ಅಭಿನಂದನೆ ಸಲ್ಲಿಸುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಭಾರತ್.